ರಂಗಭೂಮಿಯ ಇತಿಹಾಸದಲ್ಲಿ 1000 ಪ್ರದರ್ಶನ ಕಾಣುವ ದಾರಿಯಲ್ಲಿ ಸಾಗ್ತಾ ಇರುವ ಹಾಗೂ ಗಿನ್ನಿಸ್ ದಾಖಲೆ ಬರೆಯುವ ತವಕದಲ್ಲಿರುವ ಶಿವದೂತ ಗುಳಿಗ ನಾಟಕ ಪ್ರದರ್ಶನ ಶಿವಮೊಗ್ಗದಲ್ಲಿ ಪ್ರದರ್ಶನ ಕಾಣ್ತಾ ಇದೆ ಎಂದು ಶಿವಮೊಗ್ಗದ ಅನಿಕೇತನ ಸೇವಾ ಟ್ರಸ್ಟ್ನವರು ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ವಿಜಯ್ ಕುಮಾರ್ ಕೊಡಿಯಾಲಬೈಲ್ ನಿರ್ದೇಶನದ ಕಾಂತಾರ ಸಿನಿಮಾದ ಗುರುವ ಪಾತ್ರದ ಖ್ಯಾತಿಯ ಶ್ರೀಧರ್ ಶೆಟ್ಟಿ ಅವರ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಶಿವದೂತ ಗುಳಿಗ ನಾಟಕವು ಮೇ 19 ಭಾನುವಾರ ಸಂಜೆ ಶಿವಮೊಗ್ಗದ kuvempu ರಂಗಮಂದಿರದಲ್ಲಿ ಪ್ರದರ್ಶನ ಕಾಣಲಿದೆ ಎಂದು ತಿಳಿಸಿದರು.
ಸೇವಾ ಟ್ರಸ್ಟ್ 2009ರಲ್ಲಿ ಸ್ಥಾಪನೆಯಾಗಿದ್ದು, ಅಲ್ಲಿಂದ ಹಲವಾರು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಮಾಡ್ತಾ ಬಂದಿದ್ದೇವೆ. ಮೊಟ್ಟ ಮೊದಲನೇದಾಗಿ Voice of Karnataka from Shivamogga ಅಂತ ಹೇಳ್ಬಿಟ್ಟು ಎಲ್ಲ ಕಾಲೇಜಿನ ಆಯ್ದ ಸಂಗೀತಗಾರರನ್ನು ಆರಿಸ್ಬಿಟ್ಟು ಅವರಿಗೆ Voice of Karnataka of Shivamogga ಅಂತ ಒಂದು ಪದವಿ ಅವಾರ್ಡ್ ಕೊಟ್ಟಿದ್ವಿ. ಆಮೇಲೆ 2015ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜೆ ಅನ್ನೋ ನಾಟಕವನ್ನು kuvempu ರಂಗಮಂದಿರದಲ್ಲಿ ಪ್ರದರ್ಶನ ಮಾಡಿಸಿದ್ವಿ. ಗಣೇಶೋತ್ಸವದ ಸಮಯದಲ್ಲಿ ಸಾರೇಗಮಪ ಸಂಗೀತ ಕಾರ್ಯಕ್ರಮದ ವಿಜೇತರುಗಳಿಗೆ ಕರೆಸಿ ಒಂದು ಕಾರ್ಯಕ್ರಮ ಮಾಡಿದ್ವಿ. 2018ರಲ್ಲಿ ಕಥಕ್ ಪರಂಪರಾ ಪ್ರವಾಹ ಅಂತ ಬೆಂಗಳೂರಿನ ಕಥಕ್ ಕಲಾವಿದರು ಸುಮಾರು 25 ಕಲಾವಿದರನ್ನು ಕರೆಸಿ kuvempu ರಂಗಮಂದಿರ ಕಾರ್ಯಕ್ರಮ ಮಾಡಿದ್ವಿ. ಪುನೀತ್ ರಾಜ್ಕುಮಾರ್ ಅವರು ನಿಧನರಾದಾಗ 4 ದಿನದಲ್ಲಿ ಅಪ್ಪು ಗಾಯನ ನಮನ ಗೀತ ನಮನ ಅಂತ ಬಿಟ್ಟು 2021ರಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಇತ್ತೀಚೆಗೆ 2023ರಲ್ಲಿ ಶಾಸ್ತ್ರೀಯ ಸಂಗೀತದ ರಾಗಗಳ ಆಧಾರಿತವಾಗಿ ಚಲನಚಿತ್ರ ಗೀತೆಗಳನ್ನು ಸಹ ಪ್ರಸ್ತುತಪಡಿಸಿದ್ವಿ, ಅದನ್ನು ಸಹ kuvempu ರಂಗಮಂದಿರದಲ್ಲಿ. ಈಗ ಮೇ 19ಕ್ಕೆ ಭಾನುವಾರ ಸಂಜೆ 5:30ಗೆ ಶಿವದೂತ ಗುಳಿಗ ಎನ್ನುವ ನಾಟಕ, ಗಿನ್ನಿಸ್ ದಾಖಲೆ ಎತ್ತ ದಾಪುಕಾಲಿಡ್ತಿರೋ ನಾಟಕ, 636ನೇ ಪ್ರದರ್ಶನ ಕಾಣುತ್ತಿರುವ ನಾಟಕ. ಕಾಂತಾರ ಚಲನಚಿತ್ರದ ಗುರುವ ಪಾತ್ರಧಾರಿಯ ಶ್ರೀ ಸ್ವರಾಜ್ ಶೆಟ್ಟಿಯವರು ಮುಖ್ಯ ಪಾತ್ರದಲ್ಲಿರ್ತಾರೆ. ಜೊತೆಗೆ ಅನಿಕೇತನ ಸೇವಾ ಟ್ರಸ್ಟ್ ಕರೋನಾ ಸಮಯದಲ್ಲಿ ಇಮ್ಯುನಿಟಿ ಕಿಟ್ಗಳನ್ನು, ದಿನಸಿ ಕಿಟ್ಗಳನ್ನು ಸಹ ವಿತರಣೆ ಮಾಡಿದ್ದ ವಿಶೇಷತೆ ಇದೆ. ಶಿವಮೊಗ್ಗದಲ್ಲಿ 4-6 ವರ್ಷಗಳ ಹಿಂದೆ ಒಂದು ನೆರೆ ಪ್ರವಾಹ ಬಂದಿತ್ತು. ಎಲ್ಲ ಏರಿಯಾಗಳು ನದಿಯಿಂದ ನೀರಿನಿಂದ ಆವೃತ ಆಗಿತ್ತು. ಆವಾಗ ನೀರಿನ ಬಾಟ್ಲು, ಬ್ರೆಡ್ಡು, ಬೆಡ್ಶೀಟು, ಚಾಪೆ ಹೀಗೆ ಅವಶ್ಯಕತೆ ಇರುವಂಥ ಜನರಿಗೆ ವಿತರಣೆ ಮಾಡಿದ್ವಿ. ಇದು ಸಹ ನಮ್ಮ ಟ್ರಸ್ಟ್ನಿಂದ ಮಾಡಿರೋ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಚಟುವಟಿಕೆ, ಸೇವಾ ಚಟುವಟಿಕೆಗಳು.
ಅವತ್ತಿನ ಕಾರ್ಯಕ್ರಮ ದಿನ ಸಂಗೀತ ಕ್ಷೇತ್ರದಲ್ಲಿ ಮತ್ತು ಸಿನಿಮಾ ಕ್ಷೇತ್ರದಲ್ಲಿ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ 3 ವ್ಯಕ್ತಿಗಳಿಗೆ ಸನ್ಮಾನ ಕಾರ್ಯಕ್ರಮ ಸಹ ಇಟ್ಕೊಂಡಿದ್ದೇವೆ ಈ ಡ್ರಾಮಾದ ಜೊತೆಗೆ. ವಿಶೇಷ ಅಂದರೆ ಬಹಳಷ್ಟು ವರ್ಷಗಳ ತನಕ ಕಾರ್ಯಕ್ರಮಗಳು ಮಾಡಿದ್ರೂ ಸಹ ನಾವು ಯಾವುದನ್ನು ಟಿಕೆಟ್ ಅಥವಾ ಪ್ರವೇಶ ದರ ಅನ್ನುವುದನ್ನು ಇಟ್ಟು ಮಾಡಿರಲಿಲ್ಲ ಕಾರ್ಯಕ್ರಮನ. ಇದು ಪ್ರಪ್ರಥಮ ಬಾರಿಗೆ ಟಿಕೆಟ್ ಪ್ರದರ್ಶನ ಇಡ್ತಾ ಇದ್ದೀವಿ. ಈ ನಾಟಕ ಪ್ರದರ್ಶನಕ್ಕೆ ತಾವೆಲ್ಲ ಆಗಮಿಸಿ, ಕುಟುಂಬ ಸಮೇತರಾಗಿ ಆಗಮಿಸಿ ನಾಟಕ ವೀಕ್ಷಿಸಬೇಕು. ಈ ನಾಟಕದ ಬಗ್ಗೆ ಈಗಾಗಲೇ ನಿಮಗೆಲ್ಲ ಹಿಂದೆ ಒಂದ್ಸಲ ಬಂದಾಗ ನೀವೆಲ್ಲ ವೀಕ್ಷಿಸಿದ್ದೀರಾ, ಬಹಳಷ್ಟು ಅಪ್ರಿಸಿಯೇಷನ್ ಮತ್ತು ಸಿಕ್ಕಿದೆ ಮತ್ತು ಯಶಸ್ಸು ಸಹ ಕಂಡಿದ್ದಾರೆ. ಹಾಗಾಗಿ ನಾವು ಈ ಎರಡನೇ ಸಲ ಶಿವಮೊಗ್ಗಕ್ಕೆ ಆ ನಾಟಕವನ್ನು ತರಿಸ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರ. ಪ್ರವೇಶದ 200 ರೂಪಾಯಿ ಮತ್ತು 500 ರೂಪಾಯಿ ಅಂತ ಇಟ್ಕೊಂಡಿದ್ದೀವಿ.
ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾದಂಥ ಎರಡು ಆಚರಣೆಗಳಿದೆ ಅಥವಾ ಆರಾಧನೆಗಳು ಅಂತ ಹೇಳಿ ಕರಿತೇವೆ. ಒಂದು ಕ್ರೀಡಾ ಆಚರಣೆಗಳು. ಕ್ರೀಡಾ ಆಚರಣೆಯಲ್ಲಿ ವಿಶೇಷವಾದಂತಹ ಪ್ರದರ್ಶನಗಳನ್ನು ತಾವೆಲ್ಲರೂ ಕೇಳಿದ್ದೀರಿ, ನೋಡಿದ್ದೀರಿ. ಒಂದು ಕಂಬಳ, ಇನ್ನೊಂದು ಕೋಳಿ ಅಂಕ ಅಂತ ಹೇಳಿ ಕರಿತೇವೆ. ಭಾಳ ವಿಶೇಷವಾದಂಥ, ಹಾಗೆಯೇ ಇನ್ನೊಂದು ಚೆಂಡಾಟ ಅಂತಿದೆ. ಇವು ಮೂರು ಕೂಡ ವಿಶೇಷವಾದಂಥ ಆಚರಣೆ. ವಾರ್ಷಿಕವಾಗಿ ಒಂದಲ್ಲ ಒಂದು ಕ್ಷೇತ್ರದಲ್ಲಿ ಈ ಆಚರಣೆಗಳು ನಿರಂತರವಾಗಿ ನಡೀತಾ ಇರ್ತದೆ. ಮತ್ತೊಂದು ಕಡೆ ದೈವಿಕವಾದಂಥ ಆರಾಧನೆಗಳು. ಈ ಆರಾಧನೆಗಳಲ್ಲಿ ಪ್ರಮುಖವಾಗಿ ಒಂದು ಭೂತಾರಾಧನೆ, ಮತ್ತೊಂದು ನಾಗಾರಾಧನೆ. ಇವೆರಡೂ ಕೂಡ ಆ ಕರಾವಳಿ ತೀರಕ್ಕೆ ಸೀಮಿತವಾದಂಥ ಆರಾಧನೆಗಳು. ಈ ಕಡೆ ಎಲ್ಲ ನಾವು ಅದನ್ನು ನೋಡಲ್ಲ ಅಥವಾ ಬೇರೆ ರೂಪದಲ್ಲಿ ಅದನ್ನು ಕಾಣ್ತೇವೆ. ಭೂತಾರಾಧನೆಗೆ ಸಾವಿರಾರು ವರ್ಷಗಳ ಹಿನ್ನೆಲೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಅದನ್ನು ನಂಬಿಕೊಂಡು ಬಂದಿದ್ದಾರೆ. ಸಾಂಪ್ರದಾಯಿಕವಾಗಿ ಇದು ಹಾಗೆಯೇ ಮುಂದುವರ್ಕೊಂಡು ಬಂದಿದೆ. ತಮಗೇನೇ ಕಷ್ಟಗಳು ಬಂದರೂ ಕೂಡ ಅಥವಾ ಯಾವುದೇ ಒಂದು ಆಚರಣೆಗಳಿದ್ರೂ ಕೂಡ, ಮನೆಯಲ್ಲಿ ಯಾವುದೇ ಒಂದು ಸಂಭ್ರಮ ಇದ್ರೂ ಕೂಡ ಅಲ್ಲಿ ಅಪ್ಪಣೆ ಪಡೆಯುವಂತಹ ಒಂದು ಕಟ್ಟಳೆ ಅಥವಾ ನಿಯಮ ಇದೆ. ಅದರಲ್ಲಿ ಈ ಭೂತಾರಾಧನೆ ಬಹಳ ವಿಶಿಷ್ಟವಾದಂಥ ಪಾತ್ರವನ್ನು ಪಡ್ಕೊಂಡಿದೆ. ಭೂತಗಳನ್ನು ಪೂಜೆ ಮಾಡ್ತಕ್ಕಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾಗಿ ಎಲ್ಲರೂ ಕೂಡ ನೀವು ಕಾಂತಾರ ಸಿನಿಮಾದ ಮುಖಾಂತರ ಅದನ್ನು ನೋಡಿದಿರಿ. ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಅಥವಾ ಆ ಊರಿನ ಗ್ರಾಮಕ್ಕೆ ಸೀಮಿತವಾಗಿ ಒಂದೊಂದು ಒಂದೊಂದು ಭೂತಗಳನ್ನು ಆರಾಧನೆ ಮಾಡ್ತಾರೆ. ನಾವು ಉಡುಪಿ, ಕುಂದಾಪುರ ಜಿಲ್ಲೆ ಈ ಕಡೆಗೆ ಬಂದರೆ ಪ್ರಮುಖವಾಗಿ ಬರ್ತಕ್ಕಂಥ ಭೂತಗಳು ಅಂದರೆ ಅಲ್ಲಿ ಪಂಜುರ್ಲಿ ಅಂತ ಹೇಳಿ ಕರಿತೇವೆ, ಬೊಬ್ಬರ್ಯ ಅಂತ ಹೇಳಿ ಕರಿತೇವೆ, ಚಿಕ್ಕು ಅಂತ ಹೇಳಿದೆ. ಹೀಗೆ ಪ್ರತಿಯೊಂದು ಕೂಡ ಅಲ್ಲಿಯ ಭೂತಾರಾಧನೆಗೆ ಸಂಬಂಧಪಟ್ಟಂಥದ್ದು. ಹೀಗೆ ನಾನು ಹೇಳಿರ್ತಕ್ಕಂಥ ಹೆಸರುಗಳು ಬಹಳ ಪ್ರಚಲಿತವಾದಂಥ ಭೂತಗಳು.
ನೀವು ಮಂಗಳೂರು ಸೈಡ್ಗೆ ಹೋದರೆ ಆ ಕಡೆ ನಾವು ಅದನ್ನು ತೆಂಕ್ಲಾಯ ಅಂತೇಳಿ ಕರಿತೀವಿ. ಮಂಗಳೂರು ಸೈಡಿಗೆ ಹೋದರೆ ಅಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥದ್ದು ಈ ಗುಳಿಗ, ಕೊರಗಜ್ಜ ಇವೆಲ್ಲವೂ ಕೂಡ ಅಲ್ಲಿನ ಭೂತಗಳು. ಅವುಗಳಿಗೆ ಪ್ರತಿ ವರ್ಷ ವಾರ್ಷಿಕವಾಗಿ ಆ ಗ್ರಾಮ ದೇವತೆಗಳು ಅಂತೇಳಿ ಇಟ್ಕೊಂಡು ಆ ಗ್ರಾಮ ದೇವತೆಗಳನ್ನು ಪೂಜೆ ಮಾಡಿಬಿಟ್ಟು ಇಡೀ ರಾತ್ರಿ ಈ ಸಿರಿ ಉತ್ಸವ ಇಡೀ ರಾತ್ರಿ ನಡೀತದೆ. ಕಡೆಯ ಭಾಗದಲ್ಲಿ ಅಲ್ಲಿ ದರ್ಶನ ಕೇಳ್ತಕ್ಕಂಥದ್ದು ಅಂತಕ್ಕಂಥದ್ದು ಕೂಡ ಇರುತ್ತೆ. ನಮ್ಮನೆ ಯಾವುದೋ ಕಷ್ಟ ಕೋಟಲೆಗಳನ್ನು ಆ ಭೂತಕ್ಕೆ ಅಂದರೆ ಆ ಆಹ್ವಾನವಾಗಿರ್ತಕ್ಕಂಥ ಪಾತ್ರೆಯ ಮುಖಾಂತರ ಆ ಹೇಳಿಕೆ ನಡೀತದೆ. ಅದು ಪರಂಪರಾಗತವಾಗಿ ನಡ್ಕೊಂಡು ಬಂದಿದೆ.